ಎಲ್ಲರಿಗೂ ನಮಸ್ತೆ, welcome to Geetha Ninganagoud YouTube channel. So ಇವತ್ತಿನ ಒಂದು ಸರ್ಕಾರಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಸರ್ಕಾರಿ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ವಿಶೇಷವಾಗಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಇಲ್ಲಿ ಶಿಷ್ಯ ವೇತನಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿರ್ತಕ್ಕಂಥದ್ದು. ಹಾಗಾದ್ರೆ ಸ್ಕಾಲರ್ಶಿಪ್ ಅಂತ ಕರಿತೇವೆ. ಸೊ ಯಾರಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥದ್ದು? ಮೆಟ್ರಿಕ್ ಪೂರ್ವದ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥದ್ದು. ಅಂದರೆ 8th, 9th, 10th ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಬೋದು. ಹಾಗಾದ್ರೆ ಯಾರಪ್ಪ ಈ ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥದ್ದು, ಎಲ್ಲಿ ಅರ್ಜಿಗಳನ್ನು ನಾವು ಹಾಕಬೇಕು ಅಂತ ಹೇಳಿದ್ರೆ, ನೋಡ್ರಿ ಇಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ. ಹಾಗಾದ್ರೆ ಈ ಒಂದು ಇಲಾಖೆಯಿಂದ ಅರ್ಜಿಗಳನ್ನು ಕರೆದಿರ್ತಕ್ಕಂಥದ್ದು. ಸೊ ಅರ್ಜಿಗಳನ್ನು ನಾವು ಎಲ್ಲಿ ಹಾಕಬೇಕು ಅಂತ ಹೇಳಿದ್ರೆ, SSP ಪೋರ್ಟಲ್ನಲ್ಲಿ ಏನು ಮಾಡಬೇಕು, ಆನ್ಲೈನ್ ಅರ್ಜಿಗಳನ್ನು ಹಾಕಬೇಕು. ನಮ್ಮ ಒಂದು ಆಯಾ ತಾಲೂಕಿನಲ್ಲಿ ನಾವು ಅರ್ಜಿಗಳನ್ನು ಹಾಕಿ ಏನು ಮಾಡಬೇಕು, ಅಂತಹ ಅರ್ಜಿಯ ಒಂದು ಸ್ವೀಕೃತಿಯನ್ನು ಪಡೆದುಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ MRWಗಳಿಗೆ ನಾವೇನು ಮಾಡಬೇಕು, ಅದನ್ನು ಇಲ್ಲಿ ತಲುಪಿಸ್ಬೇಕಾಗಿ ಮಾಹಿತಿ ಇರ್ತಕ್ಕಂಥದ್ದು. ಹಾಗಾದ್ರೆ ನಮ್ಮ ಹಾವೇರಿ ಡಿಸ್ಟಿಕ್ನಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳಿಗೂ ಸಹಿತ ಒಬ್ಬ MRW ಅಂತಕ್ಕಂಥ ಅವರನ್ನು ಏನು ಮಾಡಿರ್ತಾರೆ ಅಂತಂದ್ರೆ ನೇಮಿಸಿರ್ತಾರೆ ಸರ್ಕಾರ. ಸೊ ಅಂತಹ ಒಂದು MRWಗಳ ಒಂದು ಕೆಲಸ ಏನಪ್ಪ ಅಂದ್ರೆ, ಅಂಗವಿಕಲರಿಗೆ, ವಿಕಲಚೇತನರಿಗೆ ಬಂದಿರತಕ್ಕಂಥ ಇಲ್ಲಿ ಮಾಹಿತಿಗಳನ್ನು, ವಿಕಲಚೇತನರಿಗೆ ಬಂದಿರತಕ್ಕಂಥ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಅವ್ರದ್ದಾಗಿರ್ತೈತಿ. ಸೊ ಅಂತಹ ವ್ಯಕ್ತಿಗಳು ಏನು ಮಾಡ್ತಾರೆ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು, ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಸೊ ಏನು ಮಾಡ್ಬೇಕು ನೀವು ಅಂತ ಹೇಳಿದ್ರೆ, ಆನ್ಲೈನ್ ಮೂಲಕ ಅರ್ಜಿಗಳನ್ನು ಅಪ್ಲೈ ಮಾಡಿರಿ, ಅರ್ಜಿಗಳನ್ನು ಹಾಕಿ ಅದರ ಒಂದು ಪ್ರತಿಯನ್ನು ಪಡೆದುಕೊಂಡು ಏನು ಮಾಡಿರಿ, ಅದರ ಜೊತೆಗೆ ಅಗತ್ಯ ದಾಖಲೆಗಳನ್ನು, ಅಂದರೆ ನಿಮ್ಮ ದಾಖಲೆಗಳನ್ನು, ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಸದ್ಯದ ಒಂದು ಶಾಲಾ ವ್ಯಾಸಂಗ ಪ್ರಮಾಣ ಪತ್ರದಾಗಿರ್ಬೋದು, ಅದರ ಜೊತೆಗೆ ನಿಮ್ಮ ಒಂದು UDID card ಆಗಿರ್ಬೋದು. ನೋಡ್ರಿ, UDID card ಅಂದ್ರೆ ತಮಗೆಲ್ಲರಿಗೂ ಗೊತ್ತಾಗುತ್ತೆ. ವಿಕಲಚೇತನ ವಿದ್ಯಾರ್ಥಿಗಳಿಗೆ UDID card ಅಂತ ಹೇಳಿದ್ರೆ ನಿಮ್ಮನ್ನು ಗುರುತಿಸ್ತಕ್ಕಂಥ ಕಾರ್ಡು, ಅದು ವಿಶೇಷವಾಗಿ ನಿಮ್ಮನ್ನು ಗುರುತಿಸ್ತಕ್ಕಂಥ ಕಾರ್ಡು. ಆ ಕಾರ್ಡ್ ಇದ್ದರೆ ಮಾತ್ರ ಏನಾಕೈತಿ, ನಿಮಗೆ ಶಿಷ್ಯ ವೇತನ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಮಸ್ಟಾಗಿ ಆ ಅಗತ್ಯ ದಾಖಲೆಗಳೊಂದಿಗೆ ಏನು ಮಾಡ್ರಿ, UDID ಕಾರ್ಡನ್ನು ನೀವು ಅದಕ್ಕೆ ಅಟ್ಯಾಚ್ ಮಾಡಿ ಏನು ಮಾಡ್ರಿ, ಎಲ್ಲ ಒಂದು ಮಾಹಿತಿ ತುಂಬಿರ್ತಕ್ಕಂಥ ಮಾಹಿತಿ ಫಾರ್ಮ್ ಆಗಿರ್ಬೋದು, ಅದ್ರ ಜೊತೆಗೆ ಅಗತ್ಯ ದಾಖಲೆಗಳನ್ನು ನಿಮ್ಮ ಒಂದು ತಾಲೂಕಿನ MRWಗಳಿಗೆ ತಲುಪಿಸಿ ಏನು ಮಾಡ್ರಿ ಅಂತಂದ್ರೆ ನಿಮ್ಮ ಅರ್ಜಿಯನ್ನು ಇಲ್ಲಿ ಕೊಡ್ರಿ ಅಂತಕ್ಕಂಥ ಮಾಹಿತಿಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೇನೆ. ಹಾಗಾದ್ರೆ ಪ್ರತಿಯೊಂದು ತಾಲೂಕಿಗೂ ಸಹಿತ ಬೇರೆ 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 ಅಲ್ಲಿ ಒಂದು ಸ್ಥಳೀಕರು, ಅಂದ್ರೆ ಆ ತಾಲೂಕಿನಲ್ಲಿರ್ತಕ್ಕಂಥ ಇಲ್ಲಿ ಒಬ್ಬ ರೆಸ್ಪಾನ್ಸಿಬಿಲಿಟಿ ಇರ್ತಕ್ಕಂತಹ ಏನು ಮಾಡ್ತಾರೆ ವ್ಯಕ್ತಿಯನ್ನು ಇಲ್ಲಿ MRW ಆಗಿ ಸರ್ಕಾರ ನಿಯೋಜನೆ ಮಾಡಿದೆ. ಹಾಗಾದ್ರೆ ಯಾವ್ಯಾವ ತಾಲೂಕಿಗೆ ಯಾರ್ಯಾರು MRWಗಳು ಇದ್ದಾರೆ ಅಂತಕ್ಕಂಥದ್ದು ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಸೊ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಅವರನ್ನು ನೀವು ಭೇಟಿಯಾಗಿ ಅರ್ಜಿಗಳನ್ನು ಹಾಕಿ ಏನು ಮಾಡ್ರಿ, ಈ ಒಂದು ಸೌಲಭ್ಯವನ್ನು ಸದುಪಯೋಗ ಪಡ್ಕೊಳ್ರಿ ಅಂತ ಹೇಳ್ತೇನೆ. ಹಾಗಾದ್ರೆ ನೋಡ್ರಿ ಇಲ್ಲಿ ಈ ಒಂದು MRWಗಳು ಯಾವ್ಯಾವ ತಾಲೂಕಿನಲ್ಲಿ ಯಾರ್ಯಾರು ಇದ್ದಾರೆ ಅಂತ ಹೇಳಿ ಇಲ್ಲಿ ಬ್ಯಾಡಗಿ, ಫಸ್ಟ್ ಆಗಿ ಬ್ಯಾಡಗಿ ತಾಲೂಕಿನಲ್ಲಿ ನಾಗರಾಜ್ ಅಗಸ್ನಳ್ಳಿ ಅಂತಕ್ಕಂಥವ್ರು, ಸೊ ಅವರ ಫೋನ್ ನಂಬರನ್ನು ಕೊಟ್ಟಿದ್ದಾರೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಅದನ್ನು ನೀವು ಉಪಯೋಗಿಸ್ಕೊಳ್ಬೋದು. ಇನ್ನು ಶಿಗ್ಗಾಂವಲ್ಲಿ ಸಿದ್ದಪ್ಪ ಮಸಳಿ ಅಂತಕ್ಕಂಥವ್ರು, ಇನ್ನು ಹಾವೇರಿ ಲಕ್ಷ್ಮವ್ವ ಈಳ್ಗೇರ್ ಅಂತಕ್ಕಂಥದ್ದು, ಹಾನಗಲ್ನಲ್ಲಿ ಶೇಖಪ್ಪ ಹುಲ್ಲತ್ತಿ ಅಂತಕ್ಕಂಥದ್ದು, ಸವಣೂರು ಬಂದರೆ ಶಿವಪ್ಪ ಏರೇಶಿಮಿ ಅಂತಕ್ಕಂಥವ್ರು ನಮ್ಮೂರವರು, ಹಿರೇಕೇರು ಸುರೇಶ್ ಅಜ್ಜಪ್ಪನವ್ರು ಅಂತಕ್ಕಂಥವ್ರು, ಸೊ ರಾಣೆಬೆನ್ನೂರು ತಿಪ್ಪೇಶ್ ಗಾಡಿ ಅಂತಕ್ಕಂಥವ್ರು. ಸೊ ಇವರೆಲ್ಲ ಏನಪ್ಪ ಅಂತಂದ್ರೆ MRWಗಳಾಗಿ ಸೇವೆಯನ್ನು ಸಲ್ಲಿಸ್ತಿದಾರ. ಸೊ ನಿಮಗೋಸ್ಕರ ಅಂದ್ರೆ ವಿಕಲಚೇತನ ಜನರಿಗೋಸ್ಕರ, ವಿಕಲಚೇತನ ವಿದ್ಯಾರ್ಥಿಗಳಿಗೋಸ್ಕರ ಏನು ಮಾಡ್ತಿದ್ದಾರೆ, ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಸೊ ಅವ್ರಿಗೆ ಏನು ಮಾಡ್ಬೇಕು ನೀವು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಮಾಹಿತಿಯನ್ನು ಏನು ಮಾಡ್ಬೇಕು ನೀವು ಪಡೆದುಕೊಂಡು ಸ್ಕಾಲರ್ಶಿಪ್ಪನ್ನು ಎಲ್ಲರೂ ಪಡೆದುಕೊಳ್ಳ್ರಿ ಅಂತ ಹೇಳ್ತಾ, ಸೊ ಮತ್ತೊಂದು ಇಂಥ ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ರಿಗೂ ನಮಸ್ತೆ.